ನಮಸ್ಕಾರ ಸ್ನೇಹಿತರೆ, welcome back to Trade with Smart Money YouTube channel. ಇವತ್ತಿನ ಸೆಷನ್ ನಾವು ಫ್ಲಾಗ್ ಪ್ಯಾಟರ್ನ್ ಬಗ್ಗೆ ತಿಳ್ಕೊಳ್ಳೋಣ. ಸ್ನೇಹಿತರೆ, ಫ್ಲಾಗ್ ಪ್ಯಾಟರ್ನ್ ಬಂದು ಟ್ರೆಂಡ್ ಕಂಟಿನ್ಯೂಷನ್ ಪ್ಯಾಟರ್ನ್ ಅಂತ ಕರಿತೀವಿ. ನಾವು ಇಲ್ಲಿ ತನಕ ತಿಳ್ಕೊಂಡಿರೋ ಪ್ಯಾಟರ್ನ್ಸ್ ಬಂದು trend reversal patterns, double top double bottom, triple top triple bottom, head and shoulder, inverted head and shoulder. ಇದಿಷ್ಟು ಪ್ಯಾಟರ್ನ್ಸ್ ನಾವು ಟ್ರೆಂಡ್ ರಿವರ್ಸಲ್ ಪ್ಯಾಟರ್ನ್ಸ್ ಅಂತ ಕರಿತೀವಿ. ಸೊ ಫ್ಲಾಗ್ ಮತ್ತೆ ಪೆನೆಂಟ್ ಅಂತ ಇನ್ನೊಂದು ಬರುತ್ತೆ. ಇವೆರಡು ಪ್ಯಾಟರ್ನ್ ನಮಗೆ ಟ್ರೆಂಡ್ ಕಂಟಿನ್ಯೂಷನ್ ಅಂತ ಕರಿತೀವಿ. ಅದು ಹೇಗೆ ಅಂತ ನಾವು ನೋಡೋದಾದ್ರೆ, ಈಗ ಆಲ್ರೆಡಿ let's say for example ಈ ಥರ ಪ್ರೈಸ್ ಅಪ್ ಹೋಗ್ತಾ ಇರುತ್ತೆ. ಇಲ್ಲಿ ಫ್ಲಾಗ್ ಕ್ರಿಯೇಟ್ ಆಗಿ ಮತ್ತೆ ಪ್ರೈಸ್ ಅಪ್ ಹೋಗುತ್ತೆ, ಮತ್ತೆ ಫ್ಲಾಗ್ ಕ್ರಿಯೇಟ್ ಆಗಿ ಮತ್ತೆ ಪ್ರೈಸ್ ಅಪ್ ಹೋಗುತ್ತೆ. ಸೊ ಇದು ನಮಗೆ ಫ್ಲಾಗ್ ಪ್ಯಾಟರ್ನ್ ಏನು ಹೇಳುತ್ತೆ ಅಂದರೆ, ಟ್ರೆಂಡ್ ಆಲ್ರೆಡಿ ಅಪ್ ಟ್ರೆಂಡ್ ಅಲ್ಲಿ ಇದ್ರೆ ಇನ್ನೂ ಫರ್ದರ್ ಅಪ್ ಟ್ರೆಂಡ್ ಹೋಗುತ್ತೆ ಅಂತ ಹೇಳುತ್ತೆ. ಈಗ ನಾವು ಫ್ಲಾಗ್ನ ಕ್ರಿಯೇಟ್ ಮಾಡುವಾಗ ಕೆಲವು ರೂಲ್ಸ್ನ ಫಾಲೋ ಮಾಡಬೇಕು. ಅದು ಯಾವುದು ಅಂತ ನೀವು ನೋಡೋದಾದ್ರೆ ನೋಡಿ, ಫ್ಲಾಗ್ ಅಲ್ಲಿ ಫಸ್ಟ್ ನಮಗೆ ಪೋಲ್ ಮತ್ತೆ ಫ್ಲಾಗ್ ಅಂತ ಎರಡು ಭಾಗದಲ್ಲಿ ನಾವು ಡಿವೈಡ್ ಮಾಡ್ತೀವಿ. ಅದು ಹೇಗೆ ಅಂತ ನೀವು ನೋಡೋದಾದ್ರೆ ನೋಡಿ, ಫಸ್ಟ್ ನಮಗೆ ಈ ಥರ ಪೋಲ್ ಅಂತ ಕ್ರಿಯೇಟ್ ಆಗುತ್ತೆ. ನೆಕ್ಸ್ಟ್ ಅದಕ್ಕೆ ನಾವು ಫ್ಲಾಗ್ನ ಈ ಥರ ಡ್ರಾ ಮಾಡ್ತೀವಿ. ಆದರೆ ಕಂಡೀಷನ್ ಏನಂತಂದರೆ, ಈ ಪೋಲ್ ಇದೆಯಲ್ವಾ, ಈ ಪೋಲ್ಗೆ 50% ಮೇಲ್ಗಡೆನೇ ಇರಬೇಕು ಫ್ಲಾಗ್ ಅನ್ನೋದು. ಈಗ ಇಲ್ಲಿ ನೀವು ಫ್ಲಾಗ್ನ ಯಾವುದನ್ನ ಕರಿತೀವಿ ಅಂದರೆ ನೋಡಿ, ಈ ಫಾಲಿಂಗ್ ಟ್ರೆಂಡ್ ಲೈನ್ಸ್ ಎರಡು ಕ್ರಿಯೇಟ್ ಮಾಡಿದ್ದೀನಿ, ಇದನ್ನ ಬಂದು ನಾವು ಫ್ಲಾಗ್ ಅಂತ ಕರಿತೀವಿ. ಅರ್ಥ ಆಯ್ತಾ? ಸೊ ಇದನ್ನು ಬಂದು ನಾವು ಪೋಲ್ ಅಂತ ಕರಿತೀವಿ. ಇದು ಬಂದು ನಮಗೆ ಪೋಲ್ ಆಗಿರುತ್ತೆ. ಸೊ ಒಂದು ಫ್ಲಾಗು ಪೋಲು ಇವೆರಡನ್ನ ಕಂಬೈನ್ ಮಾಡಿದ್ರೆ ಫ್ಲಾಗ್ ಆ್ಯಂಡ್ ಪೋಲ್ ಪ್ಯಾಟರ್ನ್ ಅಥವಾ ಫ್ಲಾಗ್ ಪ್ಯಾಟರ್ನ್ ಅಂತ ಬೇಸಿಕಲಿ ನಾವು ಚಾರ್ಟ್ ಪ್ಯಾಟರ್ನ್ಸಲ್ಲಿ ಕರಿತೀವಿ. ಇಲ್ಲಿ ನಾವು ಮೇಜರಾಗಿ ಅಬ್ಸರ್ವ್ ಮಾಡಬೇಕಾಗಿರೋದು ಏನಂತಂದರೆ, ಯಾವತ್ತು ನಮಗೆ ಫ್ಲಾಗು ಈ ಥರ ಕರೆಕ್ಷನ್ ಆಗಿರಬೇಕು ಒಂದು, ಆ್ಯಂಡ್ ಪೋಲ್ ಏನಿರುತ್ತೆ ಅದರ 50% ಕೆಳಗೆ ಬಂದಿರಬಾರ್ದು. ಓಕೆನಾ? ಎಬೋ 50% ರಿಟ್ರೇಸ್ಮೆಂಟ್ ಅಂತ ಕನ್ಫರ್ಮೇಷನ್ ಆಗಿರಬೇಕು. ಇವೆರಡು ನಮಗೆ ಕನ್ಫರ್ಮೇಷನ್ ಆಯಿತು ಅಂತಂದರೆ ನಾವು ಅದನ್ನು ಫ್ಲಾಗ್ ಪ್ಯಾಟರ್ನ್ ಅಂತ ಕನ್ಸಿಡರ್ ಮಾಡ್ತೀವಿ. ಸೊ ಈಗ ಈ ಪ್ಯಾಟರ್ನ್ ಕ್ರಿಯೇಟ್ ಆದಾಗ ಸ್ಟಾಕ್ಸ್ ಯಾವ ಥರ ರಿಯಾಕ್ಟ್ ಆಗುತ್ತೆ ಅನ್ನೋದನ್ನ ನಾನು ರಿಯಲ್ ಎಕ್ಸಾಂಪಲ್ ಜೊತೆಗೆ ತೋರಿಸ್ಕೊಡ್ತೇನೆ. ಸೊ ಈ ಸ್ಟಾಕ್ನ ಚೆಕ್ ಮಾಡಿ, ಬ್ರಿಟಾನಿಯಾ ಅನ್ನೋ ಸ್ಟಾಕ್ ಇದು. ನಮಗೆ ಇದು higher high, pull back, higher high ಸಿಕ್ತು. ಇಲ್ಲಿ ನೀವು ನೋಡಿ, ಯಾವತ್ತೇ ಆಗಲಿ ಫ್ಲಾಗ್ ಅಂಡ್ ಪೋಲ್ನ ಐಡೆಂಟಿಫೈ ಮಾಡುವಾಗ ಏನು ನಮಗೆ ಬೈಯಿಂಗ್ ಕ್ಯಾಂಡಲ್ಸ್ ಬರುತ್ತಲ್ವಾ, ಆ ಬೈಯಿಂಗ್ ಕ್ಯಾಂಡಲ್ಸ್ ಬಂದು ಇಂಪಲ್ಸಿವ್ ಕ್ಯಾಂಡಲ್ ಅಥವಾ ಬಿಗ್ ಬೈಯಿಂಗ್ ಕ್ಯಾಂಡಲ್ ಅಂತ ಕ್ರಿಯೇಟ್ ಆಗಿರಬೇಕು. ಇಂಪಲ್ಸಿವ್ ಕ್ಯಾಂಡಲ್ ಅಂದ್ರೆ ನಿಮ್ಗೆ ಗೊತ್ತಲ್ವಾ, so big big green candle create ಆಗಿರಬೇಕು. ಎಕ್ಸಾಕ್ಟ್ಲಿ ನಮಗೆ 4 ಗ್ರೀನ್ ಕ್ಯಾಂಡಲ್ ಸಿಕ್ತಿಲ್ಲಿ. ಇದನ್ನ ನಾನು ಪೋಲ್ ಅಂತ ತಗೊಂತೀನಿ. Then flag ಬೇಕು ನನಗೆ. ಫ್ಲಾಗ್ ಯಾವ ಥರ ಬರಬೇಕು ನನಗೆ? ಈ ಥರ ಫಾಲಿಂಗ್ ಟ್ರೆಂಡ್ ಲೈನ್ಸ್ ಮುಖಾಂತರ ನನಗೆ ಫ್ಲಾಗ್ ಅನ್ನೋದು ಕ್ರಿಯೇಟ್ ಆಗ್ತಾ ಇರಬೇಕು. ಎಕ್ಸಾಕ್ಟ್ಲಿ ನನಗೆ ಇದು ಫ್ಲಾಗ್ ಆಗಿದೆ. ಸೊ ನನಗೆ ಪೋಲ್ ಸಿಕ್ತು, ಫ್ಲಾಗ್ ಸಿಕ್ತು. ಈಗ ನಾನು ಎಂಟ್ರಿ ಎಲ್ಲಿ ತಗೊತೀನಿ? ಫ್ಲಾಗ್ ಬ್ರೇಕ್ಔಟಲ್ಲಿ ನನ್ನ ಎಂಟ್ರಿ ಇರುತ್ತೆ. ಯಾವ ಕ್ಯಾಂಡ್ಲು? ಎಕ್ಸಾಕ್ಟ್ಲಿ ಈ ಕ್ಯಾಂಡಲ್ ಏನು ನೋಡ್ತಿದ್ರೆ ಇಲ್ಲಿ, ಇದು ಬಂದು ಬ್ರೇಕ್ಔಟ್ ಕ್ಯಾಂಡಲ್ ಆಗಿದೆ. ಸೊ ನಾನು ಇಲ್ಲಿ ಎಂಟ್ರಿ ತಗೊತೀನಿ ಕ್ಲೋಸಿಂಗಲ್ಲಿ. ಆ್ಯಂಡ್ ಟಾರ್ಗೆಟು ಸಹ ಇದೇ ಡಿಫೈನ್ ಮಾಡುತ್ತೆ. ನಾವೇನು ಟಾರ್ಗೆಟ್ನ ಕ್ಯಾಲ್ಕುಲೇಟ್ ಮಾಡೋ ಅವಶ್ಯಕತೆ ಇಲ್ಲ. ಸ್ಟಾಪ್ ಲಾಸು ಇದೇ ಡಿಫೈನ್ ಮಾಡುತ್ತೆ. ಸೊ ಅದು ಹೇಗೆ ಅಂತ ನಾವು ನೋಡೋದಾದರೆ, ಪೋಲ್ ಲೆಂತ್ ಇರುತ್ತಲ್ವ, ಈ ಲೋಯೆಸ್ಟ್ ಪಾಯಿಂಟಿಂದ ಫ್ಲಾಗ್ ಹೈಯೆಸ್ಟ್ ಪಾಯಿಂಟ್ನ ನೀವು ಮಾರ್ಕ್ ಮಾಡಿಕೊಂಡ್ರೆ ಅದನ್ನ ಪೋಲ್ ಲೆಂತ್ ಅಂತ ಕರಿತೀವಿ. ಆ ಪೋಲ್ ಲೆಂತ್ ಎಕ್ಸಾಕ್ಟ್ಲಿ ಎಷ್ಟಿರುತ್ತೋ ಅಷ್ಟನ್ನು ನೀವು ಈ ಬ್ರೇಕ್ಔಟ್ ಆಗಿರುತ್ತಲ್ವ ಫ್ಲಾಗು, ಸೊ ಬ್ರೇಕ್ಔಟ್ ಆಗಿರೋ ಪ್ಲೇಸಲ್ಲಿ ನೀವು ಆ ಒಂದು ಲೆಂತ್ನ ಪೇಸ್ಟ್ ಮಾಡಿ. ಎಕ್ಸಾಕ್ಟ್ಲಿ ನಮಗೆ ಇದು ಬಂದು ಟಾರ್ಗೆಟ್ ಡಿಫೈನ್ ಆಯಿತು. ಸೊ ಸಿಂಪಲ್, ಈ ಪೋಲ್ ಏನು ಕ್ರಿಯೇಟ್ ಆಗಿದೆ, ಪೋಲ್ ಲೆಂತ್ ಬಂದು ಟಾರ್ಗೆಟಾಗಿ ಪ್ಲೇಸ್ ಮಾಡ್ಕೊತೀವಿ. ಮತ್ತು ಸ್ಟಾಪ್ ಲಾಸ್ ಅಲ್ಲಿದೆ. ಫ್ಲಾಗ್ ಲೋ ಎಕ್ಸಾಕ್ಟ್ಲಿ ಈ ಒಂದು ಕ್ಯಾಂಡಲ್ ಏನಿದೆ ಇದು ಬಂದು ಫ್ಲಾಗ್ ಲೋ ಆಗಿರುತ್ತೆ. ಆ್ಯಂಡ್ ಎಂಟ್ರಿ ಬಂದು ಇಲ್ಲಿ ಕ್ಲೋಸಿಂಗ್ ನಾವು ಎಂಟ್ರಿ ತಗೊಂಡಿರ್ತೀವಿ. ಫ್ಲಾಗ್ ಲೋ ಸ್ಟಾಪ್ ಲಾಸ್ ಆಗಿ ಇಟ್ಕೊಂಡಿದ್ದೀವಿ. ಆ್ಯಂಡ್ ಟಾರ್ಗೆಟ್ ಬಂದು ನಮಗೆ ಈ ಲೊಕೇಶನ್ ಟಾರ್ಗೆಟ್ನ ಪ್ಲೇಸ್ ಮಾಡ್ಕೊಂಡಿದ್ದೀವಿ. 100% ನಮ್ಮ ಟಾರ್ಗೆಟ್ ಅನ್ನೋದು ಅಚೀವ್ ಆಗಿದೆ. ಅದಾದಮೇಲೆ ಟ್ರೆಂಡ್ ಅನ್ನೋದು ರಿವರ್ಸ್ ಆಗಿದೆ. ಸೊ ಇದನ್ನ ನಾವು ಫ್ಲಾಗ್ ಆ್ಯಂಡ್ ಪೋಲ್ ಪ್ಯಾಟರ್ನ್ ಅಂತ ಕರಿತೀವಿ. ಸೊ ನಾನು ನಿಮಗೆ ಇನ್ನೂ ಒಂದು ಸ್ಟಾಕಲ್ಲಿ ತೋರಿಸ್ಕೊಡ್ತೀನಿ. ಇದು ಟ್ರೆಂಡ್ ಕಂಟಿನ್ಯೂಷನ್ ಅಂದರೆ ಅಪ್ ಟ್ರೆಂಡ್ನ ಸೂಚನೆ ಮಾಡುತ್ತೆ. ಆಲ್ರೆಡಿ ಸ್ಟಾಕ್ ಬುಲ್ಡನಲ್ಲಿರುತ್ತೆ, ಇನ್ನು ಫರ್ದರ್ ಅಪ್ ಟ್ರೆಂಡ್ ಹೋಗುತ್ತೆ ಅಂತ ಹೇಳುತ್ತೆ. ಸೊ ಈಗ ನೆಕ್ಸ್ಟ್ ಸ್ಟಾಕ್ನ ನಾವು ನೋಡೋದಾದರೆ ATGL ಅನ್ನೋ ಸ್ಟಾಕು. ಈ ಸ್ಟಾಕ್ನ ನೀವು ಚೆಕ್ ಮಾಡಿ, ಇದು ಆಲ್ರೆಡಿ ಅಪ್ ಟ್ರೆಂಡಲ್ಲಿತ್ತು ಸ್ಟಾಕು. ನೋಡಿ, ನಮಗೆ ಇಲ್ಲಿಂದ ಇಲ್ಲಿ ತನಕ ಹೈ ಬಂತು, ಪುಲ್ ಬ್ಯಾಕ್ ಅಗೈನ್ ಹೈ ಬಂತು. ಸೊ ಈಗ ನಮಗೆ ಈ ಥರ ಹೈ ಬಂದಮೇಲೆ ಈ ಲೊಕೇಶನ್ ನಮ್ಗೆ ಏನಾಯಿತು, ಎಕ್ಸಾಕ್ಟ್ಲಿ ನಮಗೆ ಫ್ಲಾಗ್ ಆ್ಯಂಡ್ ಪೋಲ್ ಪ್ಯಾಟರ್ನ್ ಅನ್ನೋದು ಕ್ರಿಯೇಟ್ ಆಗ್ತಾ ಇದೆ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ನಮಗೆ ನಮ್ಮ ಪ್ಯಾಟರ್ನ್ ಸಿಕ್ತು. ಸೊ ನಮಗೆ ಪೋಲ್ನ ಮಾರ್ಕ್ ಮಾಡೋದಾದರೆ ಇಲ್ಲಿಂದ ಇಲ್ಲಿ ತನಕ ಪೋಲ್ನ ತಗೊತಾ ಇದ್ದೀನಿ. ಇದು ಬಂದು ಫ್ಲಾಗ್ ಆಗಿದೆ. ಸೊ ಈಗ ನಾನು ಫಸ್ಟ್ ಲೆಂತ್ನ ಮೆಜರ್ ಮಾಡ್ಕೊತೀನಿ. ಇಲ್ಲಿಂದ ಪೋಲ್ ಹೈ ಬಂದು ಇಷ್ಟು ನನಗೆ ಲೆಂತ್ ಸಿಕ್ತು. ಫಸ್ಟ್ ನಾನು ಇದನ್ನ ಮಾರ್ಕ್ ಮಾಡ್ಕೊಂಡ್ಬಿಡ್ತೀನಿ ಟಾರ್ಗೆಟ್ನ ಮೆಜರ್ ಮಾಡೋಕ್ಕೆ. ನನಗೆ ಟಾರ್ಗೆಟ್ ಸಿಕ್ತು. ಈಗ ಎಕ್ಸಾಕ್ಟ್ಲಿ ಈ ಲೊಕೇಶನ್ಗೆ ಟಾರ್ಗೆಟ್ ಅನ್ನೋದು ಪ್ಲೇಸ್ ಆಯಿತು. ಆ್ಯಂಡ್ ಸ್ಟಾಪ್ ಲಾಸ್ ಅಲ್ಲಿ ಇಟ್ಕೊಂತೀವಿ ಫ್ಲಾಗ್ ಲೋ. ಈ ಲೊಕೇಶನ್ ಏನಿದೆ ಇದು ಬಂದು ಫ್ಲಾಗ್ ಲೋ ಆಗಿರುತ್ತೆ. ಸೊ ಅಲ್ಲಿನ ಸ್ಟಾಪ್ ಲಾಸ್ ತಗೊಂತಾ ಇದ್ದೀನಿ. ಎಂಟ್ರಿ ಎಲ್ಲಿ ತಗೊಂತೀವಿ, ಈ ಫ್ಲಾಗ್ ಬ್ರೇಕ್ಔಟ್ ಕ್ಯಾಂಡಲ್ ಕ್ಲೋಸಿಂಗ್ ಅಲ್ಲಿ. ಸೊ ನನಗೆ ಫ್ಲಾಗ್ ಬ್ರೇಕ್ಔಟ್ ಕ್ಯಾಂಡಲ್ ಕ್ಲೋಸಿಂಗ್ ಅಂದ್ರೆ ಈ ಗ್ರೀನ್ ಕ್ಯಾಂಡಲ್ ನನಗೆ ಕ್ಲೋಸ್ ಆಗಿದೆ. ಸೊ ಕ್ಲೋಸಿಂಗ್ ಅಲ್ಲಿ ನಾನು ಎಂಟ್ರಿ ತಗೊಂತಾ ಇದ್ದೀನಿ. ಆ್ಯಂಡ್ ಸ್ಟಾಪ್ ಲಾಸ್ ಬಂದು ಎಕ್ಸಾಕ್ಟ್ಲಿ ಫ್ಲಾಗ್ ಲೋ ಇಟ್ಕೊತಾ ಇದ್ದೀನಿ. ಆ್ಯಂಡ್ ಟಾರ್ಗೆಟು ಆ ಲೆಂತ್ ಅಥವಾ ಡಿಸ್ಟೆನ್ಸ್, ಆ ಪೋಲ್ನ ಡಿಸ್ಟೆನ್ಸ್ ಏನಿದೆ ಅದು ಬಂದು ಟಾರ್ಗೆಟಾಗಿ ಪ್ಲೇಸ್ ಮಾಡ್ಕೊಂಡಿದ್ದೀವಿ. ಎಕ್ಸಾಕ್ಟ್ಲಿ ನಮಗೆ ಟಾರ್ಗೆಟ್ ಅನ್ನೋದು ಅಚೀವ್ ಆಯಿತು. ಸೊ ನಾವು ಇದನ್ನು ಕನ್ಕ್ಲೂಡ್ ಮಾಡೋದಾದರೆ ನಾವು ಮೇಜರಾಗಿ ನೋಡ್ಕೋಬೇಕಾಗಿರೋದು ಏನಂತಂದರೆ, ಪೋಲ್ನ ಐಡೆಂಟಿಫೈ ಮಾಡುವಾಗ ಬೈಯಿಂಗ್ ಕ್ಯಾಂಡಲ್ಸು ದೊಡ್ಡ ದೊಡ್ಡದಾಗಿರ್ಬೇಕಂದ್ರೆ ಇಂಪಲ್ಸಿವ್ ಬೈಯಿಂಗ್ ಕ್ಯಾಂಡಲ್ಸ್ ಕ್ರಿಯೇಟ್ ಆಗಿರಬೇಕು. ಆ್ಯಂಡ್ ಸೆಕೆಂಡ್ ಥಿಂಗ್ ಬಂದು ಇದರ ಫಾಲಿಂಗ್ ಟ್ರೆಂಡ್ ಲೈನ್ ಮುಖಾಂತರ ಪ್ರೈಸ್ ಅನ್ನೋದು ಪೋಲ್ ಕ್ರಿಯೇಟ್ ಆಗಿರಬೇಕು. ಆ್ಯಂಡ್ ಥರ್ಡ್ ಥಿಂಗ್ ಬಂದು ಏನು ಈ ಒಂದು ಲೋಯೆಸ್ಟ್ ಪಾಯಿಂಟು ಪೋಲ್ ಲೋ ಮತ್ತು ಪೋಲ್ ಹೈನ ನೀವು ಮಾರ್ಕ್ ಮಾಡ್ಕೊಳ್ಳೋದಾದರೆ 50%, 50%ಗಿಂತ ಮೇಲ್ಗಡೆನೇ ಆ ಒಂದು ಕರೆಕ್ಷನ್ ಅನ್ನೋದಾಗಿರಬೇಕು, ಅದಕ್ಕಿಂತ ಕೆಳಗಡೆ ಬಂದಿರಬಾರ್ದು. If in case ಆ ಥರ ಬಂತು ಅಂತಂದರೆ ನಾವು ಅದನ್ನು ಫ್ಲಾಗ್ ಆ್ಯಂಡ್ ಪೋಲ್ ಪ್ಯಾಟರ್ನ್ ಅಂತ ಕರೆಯಲ್ಲ, ಅದು ನಾರ್ಮಲ್ ಕರೆಕ್ಷನ್ ಅಂತಲೇ ಕರಿತೀವಿ. ಆ್ಯಂಡ್ ನೆಕ್ಸ್ಟ್ ಬಂದು ಬ್ರೇಕ್ಔಟ್ ಕ್ಯಾಂಡ್ಲ್, ಅಂದರೆ ಆ ಒಂದು ಕರೆಕ್ಷನ್ ಹೆಂಗೆ ಕ್ರಿಯೇಟ್ ಆಗಿದೆ, ಆ ಒಂದು ಕರೆಕ್ಷನ್ಗೆ ನಾವು ಟ್ರೆಂಡ್ ಲೈನ್ನ ಡ್ರಾ ಮಾಡಿದಾಗ ಫಾಲಿಂಗ್ ಟ್ರೆಂಡ್ ಲೈನ್ನ ಒಂದು ಬ್ರೇಕ್ಔಟ್ ಕ್ಯಾಂಡಲ್ ಅಂತ ಸಿಗುತ್ತೆ. ಅದರ ಕ್ಲೋಸಿಂಗಲ್ಲಿ ನಾವು ಎಂಟ್ರಿ ತಗೊತೀವಿ. ಆ ಫ್ಲಾಗ್ ಲೋ ಏನಿರುತ್ತೋ ಅದನ್ನ ಸ್ಟಾಪ್ ಲಾಸಾಗಿ ಇಟ್ಕೊತೀವಿ. ಆ ಡಿಸ್ಟೆನ್ಸ್ ಹೈ ಅಂದರೆ ಆ ಪೋಲ್ ಲೆಂತ್ ಇರುತ್ತಲ್ವ, ಆ ಲೆಂತ್ನ ನಾವು ಟಾರ್ಗೆಟಾಗಿ ಪ್ಲೇಸ್ ಮಾಡಿಕೊಂಡು ಮಾರ್ಕೆಟಿಂದ ಹೊರಗಡೆ ಬರ್ತೀವಿ. ಸೊ ಇದಿಷ್ಟು complete flag pattern analysis. Thank you so much. All the best.